ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರಿಗೆ santhosh bhat ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಎಷ್ಟೋ ಜನ ಹತ್ರ ಬಂದು, ಗುರುಗಳೇ ನಾವು ಆಧ್ಯಾತ್ಮಿಕ ಸಾಧನೆಯಲ್ಲಿ ಇದ್ದೀವಿ, ನಮಗೆ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ಬೇಕು, ದಯವಿಟ್ಟು ನಿಮ್ಮ ಕಡೆಯಿಂದ ನಮ್ಗೆ ಅನುಕೂಲ ಮಾಡಿಕೊಡಿ ಅಂತ ಹೇಳ್ತಾರೆ. ಆವಾಗ ನಾವು ಎಷ್ಟೋ ಜನಕ್ಕೆ yakshini, ಭದ್ರಕಾಳಿ, ಆಂಜನೇಯ ಹಲವಾರು ಸಿದ್ಧಿಗಳನ್ನ ಕೊಡ್ತಾ ಇರ್ತೀವಿ. ಸೊ ಇವತ್ತು ನಾನು ಹೇಳುವಂತಹ ಒಂದು ಕೆಲಸ ಇದೆಯಲ್ಲ, ಅದು ಅದ್ಭುತವಾಗಿರ್ತಕ್ಕಂಥದ್ದು. ನಿಮಗೆ ಈ ಒಂದು ವಿಚಾರದಲ್ಲಿ ಆಸಕ್ತಿ ಇದ್ದರೆ, ಈ ವಿಚಾರದಲ್ಲಿ ನಿಮಗೆ ಕರೆಕ್ಟಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ನಮ್ಮಲ್ಲಿ ತಗೊಂಡು ನೀವು ಮುಂದುವರಿತೀನಿ ಅಂದರೆ, ನಾನು ಹೇಳುವಂತಹ ಒಂದು ವಿದ್ಯೆ ಇದೆಯಲ್ಲ, ಅದು ಇಡೀ ಜಗತ್ತಿನಲ್ಲೇ ಅತಿ ಅದ್ಭುತವಾಗಿರ್ತಕ್ಕಂಥ ಒಂದು ಸಾಧನೆ ಮಾಡುವಂಥ ವಿದ್ಯೆ. ಏನಪ್ಪ ಅಂದರೆ, ವನಸ್ಪತಿಗಳಲ್ಲಿ ಬಿಳಿ ನಸ್ಕುಣ್ಣಿಕಾಯಿ ಅಂಥೇಳಿ ಒಂದು ಮೂಲಿಕೆ ಬರುತ್ತೆ, ವನಸ್ಪತಿ. ಆ ವನಸ್ಪತಿಯ ಬಳ್ಳಿ ಇದೆಯಲ್ಲ, ತುಂಬ ವಿರಳ, ಎಲ್ಲೂ ಸಿಗದೇ ಇರತಕ್ಕಂಥ ಒಂದು ಬಳ್ಳಿ ಅದು. ಆ ಬಳ್ಳಿಯನ್ನು ವಿಶೇಷವಾಗಿ ಅಷ್ಟಮಿ ಮುಂತಾದ ಒಂದು ತಿಥಿಗಳಲ್ಲಿ, ನಕ್ಷತ್ರಗಳಲ್ಲಿ ಅದನ್ನು ತುಂಬ ಅದ್ಭುತವಾಗಿ ಶಕ್ತಿಯುತ ಒಂದು ಕೆಲವು ಸಿದ್ಧಿ ಸಾಧಕರು ಅದನ್ನು ತೆಗಿತಾರೆ. ಆ ತೆಗೆದು ಆ ಬಳ್ಳಿ ಇದೆಯಲ್ಲ, ಅದು ಬಂದು karnapishachini ವಶೀಕರಣ ಅಂತಕ್ಕಂಥ ವಿದ್ಯೆಗೆ ಅದು ಬಹಳವಾಗಿ ಅನುಕೂಲ ಮಾಡುತ್ತೆ. 90% ಅದರಲ್ಲಿ ಆ ಕರ್ಣಪಿಶಾಚಿನಿದು ಒಂದು ಅನುಕೂಲ, ಅನುಗ್ರಹ ಸಿಗುತ್ತೆ. ಆ ನಸುಗುನ್ನಿಕಾಯಿ ಬೀಜದಿಂದ ಎಷ್ಟೋ ಜನಕ್ಕೆ ಸಂತಾನ ಆಗದೇ ಇರೋರಿಗೆ ಆಯುರ್ವೇದದಲ್ಲಿ ಅದನ್ನು ತುಂಬ ಯೂಸ್ ಮಾಡ್ತಾರೆ. ಖಂಡಿತವಾಗ್ಲೂ ತುಂಬ ಆ್ಯಕ್ಯುರೇಟಾಗಿ ಅನುಕೂಲ ಆಗುತ್ತೆ. ಸೊ ಇಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ವನಸ್ಪತಿ ಅದನ್ನು ನಾವು ಮುಟ್ಟಕ್ಕಾಗಲ್ಲ, ಯಾಕಂದರೆ ಅದು ತುಂಬ ನಮಗೆ ಕೆರೆತ ಬರುತ್ತೆ, ಅಂಥ ಒಂದು ಅದ್ಭುತ ಶಕ್ತಿ ಇದೆ ಅದರಲ್ಲಿ. ಹಾಗಾಗಿ ಈ ಒಂದು ವಸ್ತು ಇದೆಯಲ್ಲ, ಇದು ಬಹಳವಾಗಿ ಜನರಲ್ಲಿ ಇದರ ಬಗ್ಗೆ ವಿಚಾರ ಗೊತ್ತಿಲ್ಲ.
ಕೆಲವರು ಸಿದ್ಧಿ ಸಾಧಕರು ಏನು ಮಾಡ್ತಾರೆ, ಆ ಬಳ್ಳಿಯನ್ನು ಇಟ್ಕೊಂಡು ಅದನ್ನು ಚೆನ್ನಾಗಿ ತೇಯ್ದು ಅದನ್ನು ತಾವು ಗಂಧದ ರೂಪದಲ್ಲಿ ಇಟ್ಕೊಳ್ತಾರೆ, ಅದನ್ನೆಲ್ಲ ಮೈಗೆಲ್ಲ ಹಚ್ಕೊಳ್ತಾರೆ, ಮತ್ತು ಅದರ ಒಂದು ಸಿದ್ಧಿ ಸಾಧನೆಗೆ ಅಂತ ಕೂತ್ಕೊಳ್ತಾರೆ. ಅವರಿಗೆ ಸಾಕ್ಷಾತ್ karna pishachini ಬಂದು ಅವರ ಜೊತೆಯಲ್ಲಿದ್ದು ಅವರಿಗೆ ಏನೇನು ಹೇಳಬೇಕು, ಏನೇನು ಕೇಳಬೇಕು ಅಂತಕ್ಕಂಥ ವಿಚಾರವನ್ನೆಲ್ಲ ನಡೆಸ್ಕೊಟ್ಟು ವಿಶೇಷವಾಗಿರ್ತಕ್ಕಂಥ ಸಾಧನೆಯನ್ನು ಕೊಡುವಂತಹ ಆ ದೇವಿಯನ್ನು ಒಲಿಸ್ಕೊಳ್ಳುವಂತಹ ವನಸ್ಪತಿ ಇದು. ಇದನ್ನು ಹಲವಾರು ದೇವಾಲಯಗಳಲ್ಲಿ ದೇವಿಗೆ ಶಕ್ತಿ ಕೊಡಬೇಕು ಅಂತ ಹೇಳಿ ಈ ಮೂಲಿಕೆಯನ್ನು ಹಾಕೊಂಡು ನಾವು ಎಷ್ಟೋ ದೇವಾಲಯಗಳಲ್ಲಿ ಹಾಕ್ಸಿದ್ವಿ. ಅದು ಹೆಂಗೆ ನಡೆಯುತ್ತೆ ಅಂದರೆ, ಆ ಜನಗಳಲ್ಲಿ ಬಹಳ ಒಂದು ಭಕ್ತಿ ಭಾವನೆ, ಆ ದೇವಿಯಲ್ಲಿ ಒಂದು ಶಕ್ತಿ ಎಲ್ಲವೂ ಉಂಟಾಗತ್ತೆ. ಈಗ ಸುಮ್ಮನೆ ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿ ನಾವು ನಮಸ್ಕಾರವನ್ನು ಮಾಡ್ಕೊಳ್ತೀವಿ. ಆವಾಗ ಆ ದೇವರಿಂದ ನಿಮ್ಗೆ ಅನುಕೂಲ ಆಯಿತು ಅಂತ ಹೇಳಿದ್ರೆ ನೀವು ಒಂದಷ್ಟು ಕಾಣಿಕೆಗಳನ್ನ ಕೊಡ್ತೀರಾ, ದೇವರಿಗೆ ಯಾವಾಗಲೂ ಪೂಜೆಯನ್ನು ಮಾಡಿಸ್ತೀರಾ, ಒಂದಷ್ಟು ಅನುಕೂಲವನ್ನು ಮಾಡ್ಕೊಳ್ತೀರಾ. ಆ ದೇವರಿಗೆ ಮುಂದಕ್ಕೆ ಹೋಗ್ತಾ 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 ಅದು ಅಭಿವೃದ್ಧಿ ಆಗ್ತಾ ಹೋಗುತ್ತೆ ದೇವಾಲಯ. ಆ ದೇವಾಲಯದ ಅಭಿವೃದ್ಧಿ ಕಾರ್ಯಗಳಲ್ಲಿ, ದೇವರಿಗೆ ಪ್ರತಿಷ್ಠಾಪನಾ ಕಾರ್ಯಗಳಲ್ಲಿ ಇಂತಹ ವನಸ್ಪತಿಗಳನ್ನ ಉಪಯೋಗ ಮಾಡೋದಿದೆ. ಇದ್ರ ಜೊತೆಗೆ ಬರೀ ಇದೊಂದೇ ಅಲ್ಲ, ಇದ್ರ ಜೊತೆಗೆ ಇನ್ನೂ ಒಂದಷ್ಟು ಮೂಲಿಕೆಗಳು, ಗಿಡಮೂಲಿಕೆಗಳು, ಪಾದರಸ ಇವೆಲ್ಲ ಹಾಕುವಂಥದ್ದು ಇರುತ್ತೆ. ಸೊ ಇಂಥವೆಲ್ಲ ಹಾಕಿದಾಗ ದೇವತೆ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಶಕ್ತಿಯಲ್ಲಿ ಆ ದೇವಿ ಇರ್ತಾಳೆ. ಹಾಗಾಗಿ ಈ ಒಂದು ವಿಚಾರ ಬಹಳ ಮುಖ್ಯವಾಗಿ ನಿಮಗೆ ತಿಳಿಸ್ಬೇಕು ಅಂದ್ಕೊಂಡಿದ್ದೆ. ನನ್ನಲ್ಲಿ ಯಾವುದೇ ಒಂದು ವಿಚಾರ ಬಂದಾಗಲೂ, ಯಾವುದನ್ನೇ ಒಂದು ಸಿದ್ಧಿ ಸಾಧನೆಗಳಿದ್ದಾಗಲೂ ಅವೆಲ್ಲವೂ ಕೂಡ ನಿಮಗೆ ನಾವು ತಿಳಿಸ್ಬೇಕು ಅಂತ. ಎಷ್ಟೋ ನಾವು ಕ್ಲಾಸಸ್ಗಳನ್ನ ಮಾಡ್ತಾ ಇರ್ತೀವಿ, ತಾಂತ್ರಿಕ ಕ್ಲಾಸ್ಗಳನ್ನ, ಅದರಲ್ಲೂ ಕೂಡ ಕೆಲವೆಲ್ಲ ವಿಚಾರವನ್ನು ಹೇಳ್ತಾ ಇರ್ತೀವಿ. ಆದರೆ ಇಂತಹ ಅದ್ಭುತ ವಿಚಾರ ಇದೆಯಲ್ಲ, ಇದನ್ನು ಎಲ್ಲ ಜನಗಳಿಗೂ ತಿಳಿಸ್ಬೇಕು ಅಂತ ಹೇಳಿ ನಮ್ಮ ಈ ಪ್ರೀತಿಪಾತ್ರವಾಗಿರ್ತಕ್ಕಂಥ ಈ ಒಂದು ಮೀಡಿಯಾ ಮುಖಾಂತರ ನಿಮಗೆಲ್ಲರಿಗೂ ಕೂಡ ಈ ಒಂದು ವಿಚಾರವನ್ನು ನಾವು ತಿಳಿಸ್ತಾ ಇದ್ದೀವಿ. ಸೊ ಈ ಒಂದು ವಿಚಾರ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಎಷ್ಟೋ ಜನರಿಗೆ ಈ ಒಂದು ಸಿದ್ಧಿ ಮಾಡ್ಕೋಬೇಕು ಅಂತಿದ್ರು, ತುಂಬ ಜನ ಬಂದು ನನ್ನ ಹತ್ರ ಕೇಳ್ತಾಯಿದ್ರು, ಆದರೆ ಈ ವಿಚಾರವನ್ನು ಹೇಳಿರಲಿಲ್ಲ. ಇವತ್ತು ಆ yakshini ನಮಗೆ ಓಕೆ ಅಂದಿದ್ದರಿಂದ ಈ ವಿಚಾರವನ್ನು ನಾವು ಬಹಿರಂಗವಾಗಿ ಹೇಳ್ತಾ ಇದ್ದೀವಿ. ಈ ಒಂದು ವಿಚಾರದಲ್ಲಿ ನಿಮಗೆಲ್ಲ ಏನಾದರೂ ಅನುಕೂಲ ಪಡ್ಕೋಬೇಕು ಅಂತಿದ್ರೆ ಖಂಡಿತವಾಗ್ಲೂ ಸಂಪರ್ಕ ಮಾಡಿ. ನಿಮಗೆ ನಾನು ಈ ಒಂದು ಬಳ್ಳಿಯ ಇನ್ನೊಂದಷ್ಟು ವಿಚಾರವನ್ನು ಹೇಳ್ತೀನಿ. ನಮಸ್ಕಾರ.